ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಮಹಾಲಕ್ಷ್ಮಿಗೆ ಇಷ್ಟವಾದಂತಹ ಸಕ್ಕರೆ ಹೋಳಿಗೆ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಭಾಮ ಅಂತ ನಾವು ಹೇಗೆ ಕರಿತೀವಲ್ಲ, ಆ ಸಕ್ಕರೆ ತುಪ್ಪದಿಂತ್ರನೇ ಮಾಡಿರುವಂತಹ ಒಂದು ನೈವೇದ್ಯ. ಮತ್ತು ಮಹಾಲಕ್ಷ್ಮಿ ಕೂಡ ಹಾಲಿನಿಂತ್ರನೇ ಉದ್ಭವಿಸ್ತಾಳ ಅಂತ ನಾವು ಹೇಳ್ತೀವಿ. ಅದೇ ರೀತಿ ಹಾಲು, ತುಪ್ಪ, ಸಕ್ಕರೆ ಈ ಒಂದು ಮೂರು ಐಟಮ್ಸಿಂತ್ರ ಮಾಡುವಂತಹ ಸ್ವೀಟ್ ಪದಾರ್ಥ ಯಾವುದು ಅಂತ ನೋಡೋಣ. ನಾನಿಲ್ಲಿ 1 ಕಪ್ಪಷ್ಟು ಚಿರೋಟಿ ರವೆ, 1 ಕಪ್ಪಷ್ಟು ಮೈದಾ ಹಿಟ್ಟು, 1-2 ಸ್ಪೂನಷ್ಟು ತುಪ್ಪ, ಸ್ವಲ್ಪ ಹಾಲು ಹಾಕಿ, ನೀರೇನು ಹಾಕಿನೇ ಇಲ್ಲ ನಾನು, ಹಾಲಲ್ಲಿನೇ ಈ ಹಿಟ್ಟನ್ನು ನಾನು ಕಲಿಸ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಸೇಮ್ ಹೋಳಿಗೆ ಹಿಟ್ಟು ಥರ, ಹೋಳಿಗೆ ಹಿಟ್ಟಕ್ಕಿಂತ ಸ್ವಲ್ಪ ಗಟ್ಟಿ ಬಂದರೆ ಸಾಕು, ಆದರೆ ಮೆತ್ತಗೆ ಇರಬೇಕು ಹಿಟ್ಟು ಮಾತ್ರ. ಯಾವುದೇ ಕಾರಣಕ್ಕೂ ಚಪಾತಿ ಹಿಟ್ಟಷ್ಟು ಕೂಡ ಗಟ್ಟಿ ಇರೋದು ಬೇಡ. ಒಂದು 4 ತಾಸಷ್ಟು ಏನು ಮಾಡ್ಕೊಂಡಿದ್ದೀನಿ ನಾನಿಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ನೆನೆಸಿಟ್ಕೊಂಡ್ಮೇಲೆ ನೀವು ಹಿಟ್ಟು ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ಅಂತಂದರೆ, ಈಗ ನೋಡ್ತಾ ಇದ್ದೀರಲ್ಲ, ಈ ರೀತಿ ಒಂದು ಕಣಕವನ್ನು ತಗೊಳ್ಳೋ ರೀತಿಯಲ್ಲಿ ಆಗಿರುತ್ತೆ ನೆಂದ ಮೇಲೆ ಹಿಟ್ಟು. ಇವಾಗ ನಾನು ಇಲ್ಲಿ ಒಂದು ಬಟ್ಲಷ್ಟು ಸಕ್ಕರೆನ ಗ್ರೈಂಡ್ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಜರಡಿ ಮಾತ್ರ ಕಂಪಲ್ಸರಿ ಹಿಡ್ಕೋಬೇಕಾಗತ್ತೆ. ಜರಡಿ ಹಿಡಿದು ನಾ ಈ ಒಂದು ಕಪ್ಪನ್ನು ಹಿಟ್ಟನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಇದನ್ನು ನಾನೀಗ ತುಪ್ಪದಲ್ಲಿನೇ ಕಲಿಸ್ಕೋಬೇಕು. ಎಲ್ಲೋ ಒಂದು ಡ್ರಾಪ್ ಅಷ್ಟಷ್ಟೇ ನಾವು ಹಾಲು ಹಾಕ್ಕೋಬೇಕಾಗತ್ತೆ. ತುಪ್ಪದಲ್ಲಿನೇ ನೀಟಾಗಿ ಇದನ್ನು ನಾದ್ಕೋಬೇಕು. ನೋಡಿರಿ, ಇವಾಗ ನಾನು ನಾದ್ಕೊಳ್ತಾ ಇದ್ದೀನಿ. ನೀಟಾಗಿ ಕೈಯಲ್ಲಿನೇ ಈ ರೀತಿ ಪೂರ್ತಿಯಾಗಿ ಆ ತುಪ್ಪ ಎಲ್ಲ ಸಕ್ಕರೆಗೂ ನೀಟಾಗಿ ಹತ್ಕೋಬೇಕು. ಉಂಡೆ ಮಾಡಲು ಬರಬೇಕು. ನೋಡಿರಿ, ಬರ್ತಾ ಇದೆ. ಈ ಟೈಮಲ್ಲಿ ನಾನು ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನಷ್ಟು ನೋಡಬೇಕು ಕ್ವಾಂಟಿಟಿ ಎಷ್ಟಿದೆ ಅಂತ ಹೇಳಿ. ನೀರೇನಾದ್ರು ಸ್ವಲ್ಪ, ಹಾಲೇನಾದ್ರು ಸ್ವಲ್ಪ ಜಾಸ್ತಿ ಆದರೂ ಕೂಡ ನಮ್ಗೆ ಯಾವ ಕಾರಣಕ್ಕೂ ಮಾಡೋಕ್ಕೆ ಬರೋದಿಲ್ಲ ಈ ಒಂದು ಹೋಳಿಗೆ. ನೋಡ್ತಾ ಇದ್ದೀರಾ, ನಾನಿವಾಗ ನಾನೇನು ದೊಡ್ಡ ದೊಡ್ಡ ಹೋಳಿಗೆಯನ್ನು ಮಾಡಿಲ್ಲ, ಸಣ್ಣ ಸಣ್ಣದ ಚಿಕ್ಕ ಚಿಕ್ಕದಾಗಿರುವಂಥ ಹೋಳಿಗೆಯನ್ನು ಮಾಡಿದ್ದೀನಿ, ಸಕ್ಕರೆ ಹೋಳಿಗೆನ. ಆ ಹಿಟ್ಟಿನ ಒಂದು ಹೂರಣವನ್ನು ಆ ಹಿಟ್ಟಿನ ಕಣಕದಲ್ಲಿ ತುಂಬಿಕೊಂಡು ಹೇಗೆ ಹೋಳಿಗೆ ಮಾಡ್ತೀವೋ ಅದೇ ರೀತಿಯಲ್ಲಿ ನೀಟಾಗಿ ಮಾಡಿಕೊಂಡು ನಿಧಾನವಾಗಿ ಈ ರೀತಿ ರೌಂಡಾಗಿಯೂ ಕೂಡ ಮಾಡಿಕೊಂಡು ಕೈಯಲ್ಲಿನೇ ಒಂದು 2 ಸೆಕೆಂಡ್ ಏನು ಮಾಡಬೇಕಾಗತ್ತೆ, ತಟ್ಕೋಬೇಕಾಗತ್ತೆ. ಆ ಒಂದು ಒಳಗಿರುವಂತಹ ಸಕ್ಕರೆ ಒಳಗಡೆ ಎಲ್ಲ ಕಡೆಯೂ ಸ್ಪ್ರೆಡ್ ಆಗಲಿ ಅಂತ ಹೇಳ್ಕೊಂಡು ನೋಡ್ತಾ ಇದ್ದೀರಾ. ಚಿಕ್ಕ ಚಿಕ್ಕದಾಗಪ್ಪ ಶುಚಿಯಾಗಿ, ಮತ್ತು ನಾವು ಒಂದು ನೈವೇದ್ಯಕ್ಕೆ ಮಾಡಬೇಕಾದ್ರೆ ಎಲ್ಲ ಉಪ್ಪು ಮಾಡ್ತೀವಲ್ಲ, ಆ ರೀತಿಯಾಗಿ ಸಣ್ಣ ಸಣ್ಣದಾದರೂ ಪರವಾಗಿಲ್ಲ, ದೇವ್ರಿಗೆ ಇಷ್ಟ ಆಗುತ್ತೆ, ಚಿಕ್ಕ ಚಿಕ್ಕದಾದಂಥದ್ದಾದರೂ ಪರವಾಗಿಲ್ಲ. ಏನು ಮಾಡ್ಕೊಳ್ಳೋಣ, ಸಕ್ಕರೆ ಹೋಳಿಗೆನ ಈ ರೀತಿಯಾಗಿ ಮಾಡ್ಕೊಳ್ಳೋಣ. ನಾನು ದೊಡ್ಡ ದೊಡ್ಡದಾಗಿ ಮಾಡಿಲ್ಲ, ನಾನೊಂದಿದು 3ನೇ ಟೈಮ್ ಮಾಡ್ತಾ ಇರೋದು. ನೋಡಿರಿ ಎಷ್ಟು ಚೆನ್ನಾಗಿ ಬರುತ್ತೆ ನೀಟಾಗಿ. ಸಣ್ಣ ಉರಿ ಒಳಗೆ ಏನು ಮಾಡಬೇಕಾಗತ್ತೆ, ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಅವಾಗದು ಗರಿ ಗರಿಯಾಗಿ ಏನಾಗುತ್ತೆ ಬರುತ್ತೆ. ಸಕ್ಕರೆ ಹೊರಗಡೆ ಬರೋ ಚಾನ್ಸಸ್ ಬಹಳ ಇರುತ್ತೆ. ಅದಕ್ಕೆ ಏನು ಮಾಡಬೇಕು, ಹಿಟ್ಟು ಕಲಸುವಾಗ ಹಿಟ್ಟು ಮಾತ್ರ ಹೋಳಿಗೆ ಹಿಟ್ಟಿನ ಹದಕ್ಕೇ ಇರಬೇಕದು ಸ್ವಲ್ಪ, ಅದಕ್ಕಿಂತ ಚೂರು ಗಟ್ಟಿ ಬಂದರೆ ಸಾಕು.
ನಾನಿಲ್ಲಿ ಎಣ್ಣೆಯನ್ನು ಒಟ್ಟೆ ಯೂಸ್ ಮಾಡಿಲ್ಲ. ಮಹಾಲಕ್ಷ್ಮಿಗೆ ತುಪ್ಪ ಕೂಡ ಬಹಳ ಇಷ್ಟವಾದಂಥ ಪದಾರ್ಥ. ಹಾಗಾಗಿ ತುಪ್ಪ, ಹಾಲು, ಸಕ್ಕರೆ ಇಂತ್ರನೇ ನಾ ಈ ಒಂದು ಪದಾರ್ಥವನ್ನು ತಯಾರಿಸಿದ್ದೀನಿ. ನೋಡ್ತಾ ಇದ್ದೀರಾ ನೋಡಿ, ತುಪ್ಪವನ್ನು ಹಾಕಿನೇ ನಾ ಏನು ಮಾಡೀನಿ, ಬೇಯಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವೀಗ ಸಕ್ಕರೆ ಹೋಳಿಗೆ ಅಂತೀವಿ. ಪ್ರತಿಯೊಂದು ಈ ರೀತಿಯೇ ಉಬ್ಬಿ ಬರಬೇಕು. ಉಬ್ಬಿ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಸಣ್ಣ ಸಣ್ಣದಾಗಿ ನಾವು ಮಾಡಿ ನೈವೇದ್ಯವನ್ನು ಮಾಡಿದರೆ ನಮಗೂ ಕೂಡ ಏನಾಗುತ್ತೆ, ಖುಷಿ ಆಗುತ್ತೆ. ದೇವರಿಗೆ ಇಷ್ಟವಾದಂತಹ ನೈವೇದ್ಯವನ್ನು ಮಾಡಿದ್ದೇವೆ ಅಂತ ಹೇಳಿಕೊಂಡು ಲಕ್ಷ್ಮಿಗೆ ಇಷ್ಟವಾದಂತಹ ಹೂವುಗಳನ್ನು, ಲಕ್ಷ್ಮಿಗೆ ಇಷ್ಟವಾದಂತಹ ಪದಾರ್ಥಗಳನ್ನು, ಅವಳ ಇಷ್ಟಪಡುವಂಥ ಆಹಾರ ಪದಾರ್ಥಗಳನ್ನು ನೈವೇದ್ಯ ಮಾಡಿದಾಗ, ಆ ಪೂಜೆ ಮಾಡಿದಾಗೂ ಕೂಡ ನಮಗೇನಾಗುತ್ತೆ, ಸಂತೋಷವಾಗುತ್ತೆ. ಅದೇ ರೀತಿ ಇಲ್ಲಿ ಹಾಲಿನಲ್ಲಿ ಉದ್ಭವಿಸಿದಂತಹ ಈ ಮಹಾಲಕ್ಷ್ಮಿಗೆ ಹಾಲು, ನಾನಿಲ್ಲಿ ಉಪಯೋಗ ಮಾಡಿರುವಂಥದ್ದು ತುಪ್ಪ, ಸಕ್ಕರೆ ನೋಡ್ತಾ ಇದ್ದೀರಾ. ಈ ಮೂರರಿಂದಲೇ ಈ ಒಂದು ಪದಾರ್ಥವನ್ನು ಹೆಚ್ಚಾಗಿ ಉಪಯೋಗಿಸ್ಕೊಂಡು ನಾನು ತಯಾರಿಸಿದ್ದೀನಿ. ನೋಡ್ತಾ ಇದ್ದೀರಾ ಹೇಗೆ ಅವಳಿಗೆ ಇಷ್ಟವಾದಂಥ ಪದಾರ್ಥಗಳನ್ನು ನೈವೇದ್ಯ ಮಾಡುವುದರ ಜೊತೆಗೆ ನಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಲಿ ಆ ಮಹಾಲಕ್ಷ್ಮಿ ಅನ್ನೋದು ನನ್ನ ಒಂದು ಕೋರಿಕೆ. ಅದೇ ರೀತಿ ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.